ಸರ್, ಈಗ ತಾನೇ Pepe Movie ನೋಡ್ಕೊಂಬಂದ್ವಿ. ತುಂಬ ಚೆನ್ನಾಗಿದೆ. ನಮ್ಮ ಶಿವರಾಜ್ ಕುಮಾರ್ ಸರ್ ಥರ ವಿನಯ್ ರಾಜ್ಕುಮಾರ್ ಸರ್ ಆಕ್ಷನ್ ತುಂಬ ಸೂಪರಾಗಿ ಮಾಡಿದ್ದಾರೆ. ನಮಗಿಷ್ಟ ಆಯಿತು. ಅದರಲ್ಲೊಂದು ಹಾಡಿದೆ, ಆ ಮ್ಯೂಸಿಕ್ ಮಾತ್ರ ಅಲ್ಟಿಮೇಟ್ ಸರ್. ಎದ್ದು ಸ್ಟೆಪ್ ಕುಣಿಯೋಣ ಅನ್ನೋಷ್ಟು ಮಾತ್ರ ಚೆನ್ನಾಗಿದೆ. ಮ್ಯೂಸಿಕ್ ಮಾತ್ರ ತುಂಬ ಸೂಪರ್.
ಸಾಂಗೇ ಡಿಫ್ರೆಂಟ್ ಇದೆ ಅಲ್ವಾ? ಸಾಂಗ್ ಅಂದರೆ ಎಲ್ಲ ಒಂದು ಲವ್ ಸ್ಟೋರಿ ಆ ಥರ ಬರುತ್ತೆ. ಇದು ಸಾಂಗೇ ಡಿಫ್ರೆಂಟ್ ಇದೆ, ಡ್ಯಾನ್ಸು ಒಂಥರ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ, ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ರಾಘಣ್ಣ ಬರ್ತಾರೆ ಲಾಸ್ಟಲ್ಲಿ. ಅಪ್ಪ ಮಗ ಇಬ್ಬರದ್ದು ಜೋಡಿ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ವಿನಯ್ ರಾಜ್ಕುಮಾರ್ ಯಾವಾಗೂ ಲವ್ ಸ್ಟೋರಿ ಸೀನ್ಸ್ ಆ ಥರ ಆ ಕ್ಯಾರೆಕ್ಟರ್ ನೋಡಿರೋದ್ರಿಂದ, ಇದು ಬೇರೆ ಜಾನರ್ ಆಗಿರೋದ್ರಿಂದ ಅವರು ಕ್ಲೈಮ್ಯಾಕ್ಸ್ ಸೀನ್ ಆಗಿರ್ಬೋದು, ಅವ್ರ ಫೈಟಿಂಗ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲ ಬಂದು ನೋಡ್ಬೋದು. ಬ್ಲಡ್ ಅನ್ನೋದು ಜಾಸ್ತಿ ಇದೆ, ಅದು ಬಿಟ್ಟರೆ ಇನ್ನೆಲ್ಲ ಫೈನ್. ಎಲ್ಲರೂ ಫ್ಯಾಮ್ಲಿ ಜೊತೆ ಬಂದು ನೋಡ್ಬೋದು. ನಾನು ಕಾಲೇಜ್ ಬಂಕಾಗಿ ಬಂದಿದ್ದೀನಿ. ಕ್ಲೈಮ್ಯಾಕ್ಸ್ ಸೀನ್ ತುಂಬ ಚೆನ್ನಾಗಿ ಬಂದಿದೆ ಸರ್. ಲಾಸ್ಟ್ ಸೀನ್ ಆ ಫೈಟಿಂಗ್ ಆಗಿರ್ಬೋದು, ಆ ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಗ್ರಾಫಿಕ್ಸ್ ಮತ್ತು ಸಿನಿಮಾಟೋಗ್ರಫಿನೂ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಡಿಫ್ರೆಂಟ್ ಪ್ಯಾಟ್ರನ್ ಆಫ್ ಶೂಟಿಂಗ್ ಆಗಿದೆ. So it's nice.
Pepe film ಬಂದು ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ. ಸೊ ಒಂದು ಕಂಟೆಂಟ್ ಇದೆ ತುಂಬ, ಒಂದು ಹಳ್ಳಿದು ಒಂದು ಯಾವುದು ನಮ್ಮ ಯಾವುದದು ಜಾಗ ಅದು ಮೂಡಿಗೆರೆಯಲ್ಲಿ ತುಂಬ ಒಳ್ಳೆ ಫಿಲಮ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ನೋಡಿ ಎಲ್ಲರೂ.